Praise Lord. ನಿಮ್ಮೆಲ್ಲರಿಗೂ ವಂದನೆಗಳು. ಯೇಸು ಕ್ರಿಸ್ತ ನಾಮದಲ್ಲಿ ಪ್ರೀತಿಯಿಂದ ವಂದನೆಗಳನ್ನು ಸಲ್ಲಿಸ್ತೇನೆ. ಚೆನ್ನಾಗಿದ್ದೀರಾ? ಆರಾಮಿದ್ದೀರಾ? ದೇವರು ನಿಮ್ಮನ್ನು ಕಾಪಾಡುವಾತನಾಗಿದ್ದಾನೆ. ನಂಬಿಕೆ ಇಡ್ರಿ, ವಿಶ್ವಾಸ ಇಡ್ರಿ. ಈ ಉದಯ ಕಾಲದಲ್ಲಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟ ಹಾಗೆ ದೇವರು ನಿಮ್ಮ ಜೀವಿತಗಳಲ್ಲಿ ಎಲ್ಲವನ್ನು ಕಳ್ಕೊಂಡಿದ್ದೇನೆ ಅಂತೇಳಿ ಬಾಧೆ ಪಡಬೇಡ್ರಿ. ಎಲ್ಲವೂ ಹೋಗಿದೆ ನನ್ನ ಜೀವಿತದಲ್ಲಿ, ನನ್ನ ಮಕ್ಕಳು ನನ್ನ ಮಾತು ಕೇಳ್ತಾ ಇಲ್ಲ ಅಂತೇಳಿ ಬಾಧೆ ಪಡಬೇಡ್ರಿ. ಅಥವಾ ನನ್ನ ಮಗಳು ನನ್ನ ಮಾತಿನ ಪ್ರಕಾರ ಜೀವನ ಮಾಡ್ತಾ ಇಲ್ಲ ಅಂತೇಳಿ ದುಃಖ ಪಡಬೇಡ್ರಿ. ಅಥವಾ ನಿನ್ನ ಮಗಳ ಗಂಡನು ಅಳಿಯನು ನನ್ನ ಜೀವಿತದಲ್ಲಿ ನಮ್ಮ ಕುಟುಂಬದಲ್ಲಿ ಹೊಂದಾಣಿಕೆ ಆಗ್ತಾ ಇಲ್ಲ ಅಂತೇಳಿ ದುಃಖ ಪಡಬೇಡ್ರಿ. ಹೊಲದಲ್ಲಿ ನಷ್ಟ ಆಗ್ತಾ ಇದೆಯಾ? ವ್ಯಾಪಾರದಲ್ಲಿ ನಷ್ಟ ಇದೆಯಾ? ಸಮಸ್ಯೆಗಳಲ್ಲಿ ನೀವಿದ್ದೀರಾ? ಆದ್ರೆ ಭಯ ಪಡಬೇಡ್ರಿ, ದೇವರು ನಿಮಗೆ ಸಹಾಯಕನಾಗಿದ್ದಾನೆ. ಇವತ್ತು ನಿನ್ನ ಜೀವಿತದಲ್ಲಿ ಅವಮಾನದಲ್ಲಿದ್ರು ಕೂಡ ಭಯಪಡಬೇಡ್ರಿ, ದೇವರು ನಿಮ್ಮನ್ನು ಮತ್ತೆ ಮೇಲೆ ಕೆತ್ತುವಾತನಾಗಿದ್ದಾನೆ. ಹಣ ಇಲ್ಲ ಅಂತೇಳಿ, ಬಂಗಾರ ಇಲ್ಲ ಅಂತೇಳಿ, ಐಶ್ವರ್ಯ ಇಲ್ಲ ಅಂತೇಳಿ ನಿಮ್ಮನ್ನು ಎಲ್ಲರೂ ಕೂಡ ಕಡೆಗಣಿಸ್ತಾ ಇದಾರ. ಚಿಂತೆ ಕೂಡ ಮಾಡಬೇಡ. ನಿನ್ನನ್ನು ದೇವರು ಪ್ರೀತಿಸ್ತಾ ಇದ್ದಾನೆ. ನೀನು ಜ್ಞಾನಿಯನ್ನಾಗಿ ದೇವರು ಮಾಡುವಾತನಾಗಿದ್ದಾನೆ. ಯೋಬನ ಗ್ರಂಥ ಐದನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ನೋಡೋಣ. ಹೀನ ಸ್ಥಿತಿಯವರನ್ನು ಉನ್ನತ ಸ್ಥಿತಿಗೆ ಏರಿಸಿ ದುಃಖಿಸುವವರನ್ನು ನಿರಾಪಾಯ ಸ್ಥಳಕ್ಕೆ ಹತ್ತಿಸುತ್ತಾನೆ. ಯುಕ್ತಿವಂತರ ಕೈಯಿಂದ ಏನು ಆಗದಂತೆ ಅವರ ಉಪಾಯಗಳನ್ನು ಭಂಗಪಡಿಸುತ್ತಾನೆ ಅಂತೇಳಿ ಹನ್ನೊಂದು ಹನ್ನೆರಡು ವಚನದಲ್ಲಿ ಬರೆಯಲ್ಪಟ್ಟಿದೆ. ಹೀನ ಸ್ಥಿತಿಯವರನ್ನ ಉನ್ನತ ಸ್ಥಿತಿಗೆ ದೇವರು ಏರಿಸ್ತಾನೆ. ಇದನ್ನ ಯಾವತ್ತೂ ಮರಿಬೇಡ್ರಿ. ಯೋಬನು ತನ್ನ ಜೀವಿತದಲ್ಲಿ ಎಲ್ಲವನ್ನು ಕಳೆದುಕೊಂಡಾಗ ಅನೇಕರು ಅಪಹಾಸ್ಯ ಮಾಡಿದರು, ಅವಮಾನ ಮಾಡಿದರು, ನಿಂದಿಸಿದರು, ಹೆಂಡತಿಯು ನಿಂದಿಸಿದಳು, ಎಲ್ಲರೂ ನಿಂದಿಸಿದರು, ನಿನ್ನ ದೇವರು ಏನು ಮಾಡಿದ ನಿನ್ನ ಜೀವಿತದಲ್ಲಿ ಅಂತೇಳಿ. ಆದ್ರೆ ನೀತಿವಂತನಾದ ಯೋಬನು ಒಂದು ಕೂಡ ದೇವರನ್ನ ಪ್ರಶ್ನೆ ಮಾಡಲಿಲ್ಲ, ಒಂದು ಕೂಡ ದೇವರನ್ನ ಬೈಯಲಿಲ್ಲ. ಒಂದು ದಿನ ಕೂಡ ಯೋಬನು ಅಷ್ಟು ದೊಡ್ಡ ಶ್ರೀಮಂತಿಕೆ ಎಲ್ಲ ಕಳೆದುಕೊಂಡು ದಿಕ್ಕಿಲ್ಲದವನಾಗಿ ಅನೇಕ ವ್ಯಾಧಿಗಳಿಗೆ ಒಳಗಾಗಿ ತಿಪ್ಪೆಯಲ್ಲಿ ಮಲಗುವ ಸ್ಥಿತಿಯಲ್ಲಿದ್ರು ಕೂಡ ದೇವರು ನನ್ನ ಪರವಾಗಿದ್ದಾನೆ, ನನ್ನನ್ನು ಕಾಪಾಡುತ್ತಾನೆ, ನಾನು ಆತನ ಮೇಲೆ ಆ ಆಶ್ರಯಿಸಿಕೊಂಡಿದ್ದೇನೆ, ಆತನು ನನ್ನ ಅರಿಕೆಯನ್ನ ನನ್ನ ಪ್ರಾರ್ಥನೆಗಳನ್ನ ಕೇಳುತ್ತಾನೆ, ಖಂಡಿತವಾಗೂ ದೇವರು ಅದ್ಭುತಗಳನ್ನು ನಡೆಸುವ ದೇವರಾಗಿದ್ದಾನೆ, ಅಸಂಖ್ಯವಾದ ಅದ್ಭುತ ಕೃತ್ಯಗಳನ್ನು ಕೂಡ ನನ್ನ ಜೀವಿತದಲ್ಲಿ ಮಾಡುತ್ತಾನೆ. ಹೊಲಗದ್ದೆಗಳಿಗೆ ನೀರನ್ನು ಕೊಡುವ ದೇವರು ಮತ್ತು ಹೊಲಗದ್ದೆಗಳನ್ನ ಆಶೀರ್ವದಿಸುವ ದೇವರು, ಎಲ್ಲವುಗಳನ್ನ ಒದಗಿಸುವ ದೇವರು, ಬಿದ್ದವರನ್ನ ಎಬ್ಬಿಸುವ ದೇವರು ಅಂತೇಳಿ ಆತನು ಪ್ರಮಾಣಪೂರ್ವಕವಾಗಿ ಹನ್ನೊಂದು ಹನ್ನೆರಡು ವಚನಗಳಲ್ಲಿ ಹೇಳ್ತಾನೆ. ನೀವು ಭಯಪಡಬೇಡ, ಹೀನ ಸ್ಥಿತಿಯಲ್ಲಿದ್ದವರು ಉನ್ನತ ಸ್ಥಿತಿಗೆ ಒಂದು ದಿನ ಬರ್ತಾರೆ. ದುಃಖಿಸುವವರು ನಿರಾಪಾಯ ಸ್ಥಳಕ್ಕೆ, ವಿಶಾಲವಾದ ಸ್ಥಳಕ್ಕೆ ದೇವರು ಕರೆದುಕೊಂಡು ಹೋಗಿ ಅವರ ಮೇಲೆ ಕತ್ತಿಸ್ತಾನೆ, ಬೆಟ್ಟ ಗುಡ್ಡಗಳ ಮೇಲೆ ನಿಲ್ಲಿಸ್ತಾನೆ ಅಂತೇಳಿ ಯೋಬನು ಸಾಕ್ಷಿಯನ್ನು ಕೊಡ್ತಾ ಇದ್ದಾನೆ. ವಾಕ್ಯ ಕೇಳುವ ನಾನು ನಿಮ್ಮೆಲ್ಲರೂ ಹೇಳ್ತೇನೆ, ನೀನು ಬಾಲವಾಗಿರುವುದಿಲ್ಲ, ತಲೆಯಾಗಿರ್ತೀಯ. ನಿನ್ನ ಜೀವಿತ ಇವತ್ತು ಕತ್ತಲಮಯವಾಗಿದ್ರೆ ಬೆಳಕಿಗೆ ಬರುವಂತೆ ದೇವರು ಮಾಡ್ತಾನೆ. ನಿನ್ನ ಕುಟುಂಬ ಆಶೀರ್ವಾದ ಹೊಂದಿಕೊಳ್ತದೆ, ನಿನ್ನ ಕಣ್ಣೀರು ಒರೆಸಲ್ಪಡ್ತದೆ, ನಿನ್ನ ಗರ್ಭಫಲವು ತೆರೆಯಲ್ಪಡ್ತದೆ, ನಿನಗೆ ಇರುವಂತ ಸಾಲಗಳು ಆದಷ್ಟು ಬೇಗ ಮುರಿಯಲ್ಪಡುವಂತೆ ಅದು ಬಿಡುಗಡೆ ಆಗೋದಕ್ಕೆ ದೇವರು ಸಹಾಯ ಮಾಡುವುದನಾಗಿದ್ದಾನೆ. ನೀನ್ ದೇವರ ಕಡೆಗೆ ತಿರುಗು, ಪ್ರಾರ್ಥನೆ ಮಾಡು, ಮೊಣಕಾಲೂರು, ವಿಶ್ವಾಸದಿಂದ ದೇವರು ಕೇಳಿಕೋ, ನನ್ನ ಜೀವಿತವನ್ನು ಆಶೀರ್ವಾದ ಮಾಡು ದೇವರೇ. ಯೋಬನ ಜೀವಿತದಲ್ಲಿ ಯಾವಾಗ ನಂಬಿಗಸ್ತನಾಗಿದ್ದನೋ, ಕೊನೆಗೆ ಅವನ ಅಂತ್ಯದ ದಿನಗಳಲ್ಲಿ ಕಳೆದುಕೊಂಡಿದ್ದಕ್ಕಿಂತ ಸಂಪಾದನೆ ಮಾಡಿದ್ದು ಎರಡರಷ್ಟಾಗಿತ್ತು ಅಂತೇಳಿ ದೇವರ ವಾಕ್ಯ ಹೇಳ್ತದೆ. ಇವತ್ತು ವಾಕ್ಯ ಕೇಳು, ನಾನು ನಿನ್ನನ್ನು ಹೇಳ್ತಾ ಇದ್ದೇನೆ, ಈ ದಿನ ನಿನ್ನ ಜೀವಿತದಲ್ಲಿ ಏನಿಲ್ಲ ಅಂತೇಳಿ ಬಾಧೆ ಪಡಬೇಡ. ಹಳೆಯ ದಿನಗಳ ಬಗ್ಗೆ ಚಿಂತೆ ಮಾಡಬೇಡ. ಹಳೆಯ ಜೀವಿತದಲ್ಲಿ ನಿನಗಾದಂತ ಘಟನೆಗಳ ಬಗ್ಗೆ ನೀನು ದುಃಖ ಪಡಬೇಡ. ದೇವರು ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಈ ಒಂದು ಮುಂದಿನ ವಾರಗಳಲ್ಲಿ, ಗಳಿಗೆಗಳಲ್ಲಿ ಅನೇಕ ಆಶೀರ್ವಾದಗಳು ನೀನು ನೋಡ್ತೀಯ. ನಿನ್ನ ಮಕ್ಕಳಲ್ಲಿ ಆಶೀರ್ವಾದ, ನಿನ್ನ ಕುಟುಂಬದಲ್ಲಿ ಆಶೀರ್ವಾದ, ನಿನ್ನ ಅಣ್ಣ ತಮ್ಮಂದಿರಲ್ಲಿ ಆಶೀರ್ವಾದ, ಅಕ್ಕ ತಂಗಿಯರಲ್ಲಿ ಆಶೀರ್ವಾದ, ಬಂಧು ಬಳಗದಲ್ಲಿ ಕೃಪೆಯನ್ನು ನೀನು ಹೊಂದಿಕೊಳ್ತೀಯ. ನೀನು ನನಗೆಲ್ಲರೂ ಬೆಟ್ಟದ ಮೇಲೆ ಇರುವಂತ ಆ ಒಂದು ಗಿಡವನ್ನ ನೋಡುವ ಹಾಗೆ, ಬೆಟ್ಟದ ಮೇಲೆ ಇರುವಂತ ಆ ಎತ್ತರದ ಕೊಂಬನ್ನು ನೋಡುವ ಹಾಗೆ ನಿನ್ನನ್ನು ನೋಡುತ್ತಾರೆ. ಘನ ಮಾನ ಸತ್ಕಾರ್ಯಗಳಿಂದ ನಿನ್ನನ್ನು ಪ್ರೀತಿಸ್ತಾರೆ. ಪ್ರಾರ್ಥನೆಯಲ್ಲಿರು, ನಿನ್ನ ಕಣ್ಣೀರು ಆನಂದ ಬಾಷ್ಪವಾಗಿ ಮಾರಲ್ಪಡ್ತದೆ. ನಿನ್ನ ಜೊತೆಯಲ್ಲಿ ದೇವರಿದ್ದಾನೆ, ವಿಶ್ವಾಸ ಇಡು. ಎಂತಹ ಪರಿಸ್ಥಿತಿಗಳು ಬಂದರೂ ದೇವರನ್ನ ಬೈಬೇಡ. ಎಂತಹ ಪರಿಸ್ಥಿತಿಗಳು ಬಂದರೂ ದೇವರಿಲ್ಲ ಅಂತೇಳಿ ಹೇಳ್ಬೇಡ. ಎಂತಹ ಪರಿಸ್ಥಿತಿಗಳು ಬಂದರೂ ಪ್ರಾರ್ಥನೆ ಬಿಡಬೇಡ. ಎಂತಹ ಪರಿಸ್ಥಿತಿಗಳು ಬಂದರೂ ವಾಕ್ಯ ಅನ್ನುವಂಥ ಖಡ್ಗವನ್ನ, ವಾಕ್ಯ ಅನ್ನುವಂಥ ಸುತ್ತಿಗೆಯನ್ನ, ವಾಕ್ಯ ಅನ್ನುವಂಥ ಆಯುಧವನ್ನ ನಿನ್ನ ಬಾಯಿಯಲ್ಲಿ, ನಿನ್ನ ಕೈಯಲ್ಲೇ ಹಿಡಿದುಕೊಂಡು ಆರೈಕೆ ಮಾಡು. ದೇವರು ದೊಡ್ಡ ಕಾರ್ಯಗಳನ್ನ ಮಾಡ್ತಾನೆ. ನಿನ್ನನ್ನು ಮತ್ತೆ ನಿನ್ನ ಶಿಖರವಾಗಿ ನಿಲ್ಲಿಸ್ತಾನೆ, ಮತ್ತೆ ನಿನ್ನನ್ನು ಆಶೀರ್ವಾದ ಮಾಡ್ತಾನೆ. ಗಾಡ್ ಬ್ಲೆಸ್ you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಯಾರಾದ್ರೂ ನೀವು ಬಾಧೆಯಲ್ಲಿದ್ರೆ ಪ್ರಾರ್ಥನೆ ಮಾಡಿ. ಪರಿಶುದ್ಧನಾದ ದೇವರೇ, ಬಾಧೆಯಲ್ಲಿರುವವರು, ಹೀನ ಸ್ಥಿತಿಯಲ್ಲಿರುವವರು, ರೋಗದಲ್ಲಿರುವವರು, ಚಿಂತೆಯಲ್ಲಿರುವವರು, ಸಾಲದಲ್ಲಿರುವವರು, ಉದ್ಯೋಗಕ್ಕಾಗಿ ಎದುರು ನೋಡುವವರು, ಎಲ್ಲರ ಜೀವಿತದಲ್ಲಿ ಕಾರ್ಯಗಳನ್ನು ಮಾಡು. ಪ್ರಾರ್ಥನೆ ಮಾಡುವವರಿಗೆ ಅದ್ಭುತಗಳನ್ನು ಮಾಡು. ಯೇಸು ನಾಮದಲ್ಲಿ ಅವರ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಈ ದಿನ ಅವರನ್ನ ಕರ್ತನೆ ಅವರ ಕಣ್ಣೀರು ಒರೆಸಿದಕ್ಕಾಗಿ ಸ್ತೋತ್ರ ಅಂತೇಳಿ ನಂಬುತ್ತೇನೆ. ಅವರ ವಿರೋಧಿಗಳೆಲ್ಲ ನಾಶವಾಗಲಿ, ಅವರ ಇರು ಇರುವ ಇರುವಂತ ಶಾಪಗಳು ಮುರಿಯಲ್ಪಡಲಿ, ಅವರು ಮತ್ತೆ ಅನಾರೋಗ್ಯದಿಂದ ಆಶೀರ್ವಾದಕರವಾಗಿ ತಿರುಗಲ್ಪಡಲಿ. ಕುಟುಂಬದ ಜಗಳಗಳು ಶಾಂತಪಡಿಸು, ಕೋರ್ಟ್ ಸಮಸ್ಯೆಗಳು ಬಿಡುಗಡೆಗೊಳಿಸು, ಎಲ್ಲಾ ಅಂಧಕಾರದ ಕತ್ತಲಿನ ಹೋರಾಟಗಳು ಮುರಿಯಲ್ಪಟ್ಟು ಅದ್ಭುತ ಮಾಡು. ಯೇಸು ನಾಮದಲ್ಲಿ ಆಶೀರ್ವಾದ ಮಾಡು. ಪ್ರಾರ್ಥನೆ ಮಾಡಿ ಬೇಡಿಕೊಳ್ತಾ ಇದ್ದೀನಿ ತಂದೆ, ಆಮೇನ್, ಆಮೇನ್. Praise Lord. ನಿಮ್ಮೆಲ್ಲರಿಗೂ ವಂದನೆಗಳು. ದಯವಿಟ್ಟು ಈ ಸೇವೆಗಾಗಿ ನೀವು ಪ್ರಾರ್ಥಿಸಲು ಪ್ರತಿದಿನ ವಾಕ್ಯಗಳನ್ನ ನೋಡ್ರಿ. ನಿಮ್ಗೆ ಗೊತ್ತಿರುವಂತ ಒಂದು ಐದು ಜನಕ್ಕೆ ವಾಟ್ಸಪ್ ಅಲ್ಲಿ ಶೇರ್ ಮಾಡ್ರಿ. ಸಬ್ಸ್ಕ್ರೈಬರ್ಗಳು ಆಗುವುದಾದ್ರೆ ದೇವರ ಆಶೀರ್ವಾದಗಳನ್ನ ಅವ್ರಿಗೂ ಕೂಡ ರಕ್ಷಣೆಯ ಸುವಾರ್ತೆಯನ್ನು ತಿಳಿಸಿದಾಗ್ತದೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಇದು ನಿಮ್ಮ ಕುಟುಂಬಗಳನ್ನು ಆಶೀರ್ವದಿಸಲಿ. ಕಾಮೆಂಟ್ ಬಾಕ್ಸ್ ಅಲ್ಲಿ ನೀವು ಪ್ರೇಯರ್ ರಿಕ್ವೆಸ್ಟ್ ಕಳಿಸಿದ್ರೆ ಖಂಡಿತ ನಾವು ಪ್ರಾರ್ಥನೆಗಳನ್ನು ಮಾಡ್ತೀವಿ. ನಮ್ಮ ಹಳ್ಳಿ ಸೇವೆ ನಮಗಾಗಿ ಕೂಡ ನೀವು ಪ್ರಾರ್ಥಿಸ್ರಿ. God bless you. Amen.